ನಿಮ್ಗೆ ಅಪ್ಲಿಕೇಶನ್ ಕೊಟ್ಟಿದ್ದು ಒಂದು ಸ್ಟ್ಯಾಂಡ್ ಅಡಿಗೆ ಹಾಕೊಂಡು ಕೂತಿರ್ತಾರ್ರಿ.
ಅಲ್ಲ ಅಲ್ಲ ರೀ, ಈ ಬಸ್ ಹೋಗಿ ಒಂದು ಅರ್ಧ ಗಂಟೆ ಅಲ್ಲ, ಒಂದು ಗಂಟೆ ಅಲ್ಲ, ಬೇರೆ ಬಸ್ ಇದ್ರೆ ಓಕೆ, ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಪಬ್ಲಿಕ್ ಸರ್ವಿಸ್ ಅಲ್ಲ.
ಇನ್ನೊಂದು ಬಸ್ಸಿಗೆ ಬರ್ತಾರೆ ಅಂತ ನಾವು ಕಾಯ್ತೀವಿ. ಇರುವುದು ಒಂದು ಬಸ್.
ಎಲ್ಲರೂ ನಮಗೆ ಯಾಕೆ ನಮಗೆ ಯಾಕೆ ಅಂತ ಹೇಳ್ಕೊಂಡೆ ಹಿಂಗಾಗಿರೋದು.
ಹಾ, ಯಾಕೆ ಅಷ್ಟು ಕಷ್ಟದಲ್ಲಿ ಯಾಕೆ ಬಿಡ್ತೀರಿ ಬಸ್?
ನಮ್ಗೆ ಏನ್ ಗೊತ್ತಾ ಸರ್, ಬೇಜಾರಿಷ್ಟೇ ಏನ್ ಗೊತ್ತಾ ಸರ್, 10 ದಿನದ ಹಿಂದೆ ಬಂದು ನಾನು ಇವರಿಗೆ ಇನ್ಫಾರ್ಮ್ ಮಾಡಿ, ನೋಡಿ ಈ ಥರ ಸಮಸ್ಯೆ ಆಗ್ತಿದೆ, ಸಮಸ್ಯೆ ಆಗುತ್ತೆ ತಡೀರಿ ಅಂತ ಹೇಳ್ಬಿಟ್ಟು ನೀಟಾಗಿ ಹೇಳಿ ಹೋಗಿದ್ದೀವಿ ನಾವು. ಹೇಳಿ ಹೋದ್ರೆ ಇವ್ರು 10 ದಿನದಲ್ಲಿ, ನಾನು ಕರೆಕ್ಟಾಗಿ ಎಣಿಸಿದ್ದೇನೆ, 10 ದಿನ ಆದ್ಮೇಲೆ ಬಂದಿದ್ದೀನಿ, 5 ದಿನ ಬಸ್ ಬಿಟ್ಟಿರ, 5 ದಿನ ಬಸ್ ಬಿಟ್ಟಿರ
ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಕೋಣದ ಮುಂದೆ ಚಿಂದ್ರಿ ಬಾರಿಸುದು ಅಂತ. ಅಲ್ಲಿ ಹೋಗಿ ಅಪ್ಲಿಕೇಶನ್ ಕೊಟ್ಟು ಬನ್ನಿ, ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡಿಬಿಟ್ರೆ ಈ ಸಂಕಷ್ಟ ಬರುತ್ತೆ. ಆಯ್ತಾ
ಸರ್. ಇದು ನೋಡಿ, ಇದು ಲಾಸ್ಟ್ ವಾರ್ನಿಂಗ್. ಅಕಸ್ಮಾತ್ ಏನಾದ್ರು ಇವತ್ತಿಂದನೇ ಸಂಜೆಯಿಂದನೇ ರೆಗ್ಯುಲರ್ ಬಿಟ್ಟಿಲ್ಲ ಅಂದ್ರೆ ನಾವು ಇದು ಬೀಗ ಹಾಕ್ತೀವಿ.
ನೋಡಿ.
ನೀವು ಬಸ್ ಬಿಡೋದು ಬೇಡ, ಯಾವ ಬಸ್ ಬಿಡೋದು ಬೇಡ ನೀವು.
ಈಗ ಹಾಕುದಲ್ಲ, ಆ ವ್ಯವಸ್ಥೆ ನಾನು ಬದಲು ಮಾಡದಿದ್ರೆ ಕೇಳ್ರಿ, ಅದು ಬೇಕಾದ್ರೆ ಬೇಕಾದ ನೋಡೋಣ ನೋಡೋಣ.
ಈಗ ಆಗಲ್ಲ, ಇಲ್ಲಿ ಹರಾಜು ಆಗತ್ತೆ ಈಗ. ನೀವು ಹ್ಞೂ ಅಂದ್ರೆ ಹೌದಾ? ಇವ್ರ ಕೈಯಲ್ಲಿ ಒಂದು ಲೆಟರ್ ಬರ್ಸಿ ಕಳ್ಸಿ ನೋಡೋಣ, ಗೌರ್ಮೆಂಟ್ ನೋಡೋಣ. ಅಲ್ಲಿ ಲೆಕ್ಕ ಬಿಟ್ಟು ರೆಡಿ ಹಾಕೊಂಡು ಕೊಡ್ತಾರೆ ಅಲ್ಲಿ.
ವ್ಯವಸ್ಥೆ ನಾನು ಬದಲು ಮಾಡಿ ಗೊತ್ತುಂಟು, ನಾ ಮಾಡ್ತೀನಿ.
ಡ್ರೈವರ್ ಬಟ್ ಬಸ್ಸು ಜಾಸ್ತಿ ಓಡಾಡೋಕೆ.